ನಮಸ್ಕಾರ ಗೆಳೆಯರೆ, ಇಸ್ರೇಲ್ ಮತ್ತು ಇರಾನ್ ಯುದ್ಧದ ನಡುವೆ ಚೀನಾದ ಮತ್ತೊಂದು ದೊಡ್ಡ ಆಯುಧದ ಬಣ್ಣ ಬಯಲಾಗಿದೆ. ಇರಾನ್ ಬಳಿ ಇದ್ದ ಚೀನಾದ ಅತ್ಯಾಧುನಿಕ ಸಿಸ್ಟಮ್ ಸ್ಥಿತಿ ಹೇಗಿದೆ ಅಂದ್ರೆ, ಇಸ್ರೇಲ್ ಇರಾನ್ ಮೇಲೆ ಸರಣಿ ದಾಳಿಗಳನ್ನು ನಡೆಸಿದ್ರು. ಚೀನಾದ ಸಿಸ್ಟಮ್ಗೆ ಇಸ್ರೇಲ್ನ ಯಾವುದೇ ಕ್ಷಿಪಣಿ ದಾಳಿ ಅಥವಾ ಯಾವುದೇ ಮಿಲಿಟರಿ ಆಕ್ಟಿವಿಟಿ ಅಥವಾ ಯಾವುದೇ ಶಸ್ತ್ರಾಸ್ತ್ರಗಳ ಬಗ್ಗೆ ಮಾಹಿತಿ ಲಭ್ಯವಾಗಲಿಲ್ಲ. ಗೆಳೆಯರೆ, ಈಗಾಗಲೇ ಪಾಕಿಸ್ತಾನದಲ್ಲಿ ಚೀನಾದ ಮೇಡ್ ಇನ್ ಚೈನಾ ಶಸ್ತ್ರಾಸ್ತ್ರಗಳು ವಿಫಲವಾಗಿರುವುದನ್ನು ನಾವು ನೋಡಿದ್ದೇವೆ. ಭಾರತದ ಕ್ಷಿಪಣಿಗಳ ಮುಂದೆ ಚೀನಾದ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ವಿಫಲಗೊಂಡವು. ಆದರೆ ಈಗ ಇರಾನ್ನಲ್ಲಿ ಚೀನಾದ ಶಸ್ತ್ರಾಸ್ತ್ರಗಳೊಂದಿಗೆ ಪಾಕಿಸ್ತಾನಕ್ಕಿಂತ ದೊಡ್ಡ ಅನಾಹುತ ನಡೆದಿದೆ. ಆದ್ದರಿಂದ ಗೆಳೆಯರೆ, ಈ ಇರಾನ್ನ ಆಕಾಶದಲ್ಲಿ ಚೀನಾದ ಸಿಸ್ಟಮ್ ವಿಫಲವಾಗಿರುವ ದೊಡ್ಡ ಸುದ್ದಿಯನ್ನ ಇವತ್ತು ನಾವು ನಿಮಗೆ ತಿಳಿಸಲಿದ್ದೇವೆ. ಗೆಳೆಯರೆ, ನಾವು ಎಲ್ಲರೂ ನೋಡಿದಂತೆ ಪಾಕಿಸ್ತಾನದ ನೆಲದಲ್ಲಿ ನಿಯೋಜಿಸಲಾಗಿದ್ದ ಚೀನಾದ ಈ ಎಲ್ಲ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ವಿಫಲಗೊಂಡಿದ್ದವು. ಆದರೆ ಇರಾನ್ನಲ್ಲಿ ಅಂತರಿಕ್ಷದಲ್ಲಿ ನಿಯೋಜಿಸಲಾಗಿದ್ದ ಚೀನಾದ ಅತಿ ದೊಡ್ಡ ಸಿಸ್ಟಮ್ನೇ ಈ ಇರಾನ್ಗೆ ದ್ರೋಹ ಬಗೆದಿದೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಬಹುಶಃ ನಿಮಗೆ ಗೊತ್ತಿರಬಹುದು, ಇರಾನ್ ಚೀನಾದ ಸಹಯೋಗದೊಂದಿಗೆ ತನ್ನ ಮಿಲಿಟರಿ ಸ್ಯಾಟಲೈಟ್ ಯೋಜನೆಯನ್ನ ಪ್ರಾರಂಭಿಸಿತ್ತು. ಇರಾನ್ 2020ರಲ್ಲಿ ನೂರ್ 1 ಮಿಲಿಟರಿ ಸ್ಯಾಟಲೈಟ್ ಅನ್ನ ಉಡಾಯಿಸಿತ್ತು. 2022ರಲ್ಲಿ ನೂರ್ 2 ಮತ್ತು 2023ರಲ್ಲಿ ನೂರ್ 3 ಸ್ಯಾಟಲೈಟ್ಗಳನ್ನ ಉಡಾಯಿಸಲಾಗಿತ್ತು. ಇರಾನ್ನ ಈ ಎಲ್ಲ ಮಿಲಿಟರಿ ಸ್ಯಾಟಲೈಟ್ ಯೋಜನೆಗಳಲ್ಲಿ ಚೀನಾದ ಸಂಪೂರ್ಣ ಸಹಕಾರವಿತ್ತು ಮತ್ತು ಸಂಪೂರ್ಣ ತಂತ್ರಜ್ಞಾನ ಮೇಡ್ ಇನ್ ಚೈನಾದೇ ಆಗಿತ್ತು. ಆದ್ರೆ ಗೆಳೆಯರೇ, ಚೀನಾದ ಸಂಪೂರ್ಣ ಸ್ಯಾಟಲೈಟ್ ಸಿಸ್ಟಮು ಈ ಇರಾನ್ಗೆ ದ್ರೋಹ ಬಗೆದಿದೆ ಅನ್ನೋದರ ಬಗ್ಗೆ ನೀವು ತಿಳ್ಕೊಂಡ್ರೆ ಖಂಡಿತ ನೀವು ಆಶ್ಚರ್ಯ ಪಡಬಹುದು. 2020ರಲ್ಲಿ ಇರಾನ್ ಉಡಾಯಿಸಿದ ನೂರ್ 1 ಸ್ಯಾಟಲೈಟು 2024ರಲ್ಲಿಯೇ ಶಾಶ್ವತವಾಗಿ ನಿಷ್ಕ್ರಿಯಗೊಂಡಿತ್ತು. ಆದರೆ ಇರಾನ್ನ ನೂರ್ 2 ಮತ್ತು ನೂರ್ 3 ಸ್ಯಾಟಲೈಟ್ಗಳು ಈ ಇರಾನ್ ಸೇನೆಗೆ ದೊಡ್ಡ ಮೋಸ ಮಾಡಿವೆ. ಚೀನಾ ಇದರ ಬಗ್ಗೆ ಹೇಳಿಕೆ ನೀಡಿದ್ದು, ಅದು ಇರಾನ್ನ ಈ ಸ್ಯಾಟಲೈಟ್ಗಳು ಇಸ್ರೇಲ್ನ ಎಲ್ಲಾ ಮಿಲಿಟರಿ ಚಟುವಟಿಕೆಗಳ ಮಾಹಿತಿಯನ್ನ ಸುಲಭವಾಗಿ ನೀಡಬಲ್ಲದು ಅನ್ನೋದನ್ನ ಹೇಳಿತ್ತು. ಈ ಉಪಗ್ರಹಗಳಿಂದ ಇಸ್ರೇಲ್ನ ಮಿಲಿಟರಿ ನೆಲೆಗಳಲ್ಲಿ ಸಣ್ಣ ಸಣ್ಣ ಮಿಸೈಲ್ ಡಿಫೆನ್ಸ್ಗಳ ನಿಯೋಜನೆಯನ್ನ ಪತ್ತೆ ಹಚ್ಚಬಹುದು ಅಂತ ಹೇಳಲಾಗಿತ್ತು. ಆದರೆ ಇಸ್ರೇಲ್ ವಾಯುಪಡೆ ತನ್ನ ಅತಿ ದೊಡ್ಡ ದಾಳಿ ನಡೆಸಿದಾಗ ಮತ್ತು ಇರಾನ್ನ ಎಲ್ಲಾ ಸೇನಾ ಮುಖ್ಯಸ್ಥರು ಮೃತಪಟ್ಟಾಗ ಚೀನಾದ ಇದೇ ಮೇಡ್ ಇನ್ ಚೈನಾ ಸ್ಯಾಟಲೈಟು ಈ ಇರಾನ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇರಾನ್ ಚೀನಾದ ಸಹಾಯದಿಂದ ಈ ಎಲ್ಲ ಸ್ಯಾಟಲೈಟ್ಗಳನ್ನು ಉಡಾಯಿಸಿದಾಗ ಯುನೈಟೆಡ್ ನೇಷನ್ನಲ್ಲಿ ಅಮೆರಿಕ ಇದನ್ನ ವಿರೋಧಿಸಿತ್ತು. ಸ್ವತಃ ಇಸ್ರೇಲ್ ಇದನ್ನ ಅಪಾಯಕಾರಿ ಮಿಲಿಟರಿ ವಿಸ್ತರಣೆ ಅಂತ ಕರೆದಿತ್ತು. ಆದ್ರೆ ಈಗ ಇರಾನ್ನ ಮೇಡ್ ಇನ್ ಚೈನಾ ಉಪಗ್ರಹ ವಿಫಲಗೊಂಡಿದ್ದು ಚೀನಾದ ತಾಂತ್ರಿಕ ಸಾಮರ್ಥ್ಯಗಳ ಬಗ್ಗೆ ಮತ್ತೆ ಪ್ರಶ್ನೆಗಳು ಎದ್ದಿವೆ. ಈಗ ಪ್ರಶ್ನೆ ಏನಂದ್ರೆ, 5ನೇ, 6ನೇ, 7ನೇ ಜನರೇಷನ್ನ ಫೈಟರ್ ಜೆಟ್ಗಳನ್ನ ಉಡಾಯಿಸುತ್ತಿರುವ ಚೀನಾದ ತಂತ್ರಜ್ಞಾನವು ನಿಜವಾಗಿಯೂ ಅಷ್ಟೇ ಅತ್ಯಾಧುನಿಕವಾಗಿದೆಯೇ ಅಥವಾ ಕೇವಲ ಹೊಳೆಯುವಂತಹ ಶಸ್ತ್ರಾಸ್ತ್ರಗಳನ್ನು ತಯಾರಿಸಿ ಚೀನಾ ಇಡೀ ಜಗತ್ತನ್ನ ಮೋಸ ಮಾಡ್ತಾ ಇದೆ? ಯಾಕಂದ್ರೆ ಈ ಮೊದಲು ಚೀನಾದ ಶಸ್ತ್ರಾಸ್ತ್ರಗಳು ಪಾಕಿಸ್ತಾನವನ್ನು ರಕ್ಷಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಹಾಗೂ ಈಗ ಚೀನಾದ ಮಿಲಿಟರಿ ಸಹಕಾರ ಇರಾನ್ಗೂ ಕೂಡ ಯಾವುದೇ ರೀತಿಯ ಸಹಾಯ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಗೆಳೆಯರೇ, ಈ ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡೋದು, ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.